ತಮಿಳಲ್ಲಿ ಒಂದು ಸಿನಿಮಾ ಬಂದಿತ್ತಲ್ಲ ವಿಕ್ರಮ್ ಅಂತ, ಲೋಕೇಶ್ ಕನಗರಾಜ್ ಡೈರೆಕ್ಟ್ ಮಾಡಿರೋದು. ನಿಮಗೆ ಗೊತ್ತಿರಬಹುದು, ರೊಲೆಕ್ಸ್ ಅನ್ನೋ ಕ್ಯಾರೆಕ್ಟರ್ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಸೌಂಡ್ ಮಾಡಿತ್ತು. ಅದೇ ರೀತಿ ಒಂದು ಕ್ಯಾರೆಕ್ಟರ್ ನಮ್ಮ ಕನ್ನಡದ KDನಲ್ಲೂ ಇದೆಯಾ ಅನ್ನೋದು ಎಲ್ಲರ ಡೌಟು. ಡೈರೆಕ್ಟರ್ ಪ್ರೇಮ್ ತುಂಬಾನೇ ಸೀಕ್ರೆಟ್ ಮೇಂಟೈನ್ ಮಾಡ್ತಿರೋದು ನೋಡ್ತಿದ್ರೆ ನಿಜಕ್ಕೂ ಆ ತರಹದ ಒಂದು ಕೇಮಿಯೋ ರೋಲ್ ಇದೆ ಅಂತ ಅನ್ನಿಸ್ತಿದೆ. ಎಸ್, ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಭಿನಯದ ಹಾಗೂ ದಿಗ್ಗಜ ಕಲಾವಿದರು ಇರುವಂತಹ KD ಸಿನಿಮಾದಲ್ಲಿ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಕೂಡ ನಟಿಸಲಿದ್ದಾರೆ ಎಂಬ ಸುದ್ದಿ ಎಲ್ಲ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆದರೆ ಈ ಒಂದು ಬಜ್ ಏನಿದೆ ನಿಜಾನ ಸುಳ್ಳ ಗೊತ್ತಿಲ್ಲ. ಆದರೆ ಪ್ರೇಮ್ ಅವರ ಇತ್ತೀಚಿನ ಕೆಲವೊಂದು ಪ್ರೆಸ್ ಮೀಟ್ ನೋಡ್ತಿದ್ರೆ ಹಾಗೆ ಅನ್ನಿಸ್ತಿದೆ. ಇದೇ ಜುಲೈ 18 ನಂತರ ಸುದೀಪ್ ಅವರ ಪೋರ್ಷನ್ ಶೂಟಿಂಗ್ ಮಾಡ್ತಾರಂತ ಸುದ್ದಿ ಕೇಳಿ ಬರ್ತಿದೆ. ಅಂದಹಾಗೆ KD cinema 2 part ಅಲ್ಲಿ ಬರುವುದು ಕನ್ಫರ್ಮ್. ಹಾಗಾಗಿ ಪಾರ್ಟ್ 1 ಎಂಡ್ ಅಲ್ಲಿ ಸುದೀಪ್ ಅವರು ಇರಲೂಬಹುದು ಅನ್ನೋದು ನಮ್ ಲೆಕ್ಕಾಚಾರ. ಎಸ್, ಏನೇ ಇರಲಿ ಪ್ರೇಮ್ ಅವರು ಈ ಸರ್ತಿ ಏನೋ ಒಂದು ಮ್ಯಾಜಿಕ್ ಅಂತೂ ಖಂಡಿತ ಮಾಡ್ತಾರೆ. ಸುದೀಪ್ ಅವರಿದ್ರೆ ನಮಗೂ ಖುಷಿ ಇದೆ. ಈ ಬಗ್ಗೆ ಒಂದು ವಿಡಿಯೋ ಇದೆ ನೋಡಿ.
Prem sir.
Prem sir, right.
Sir, ಇಲ್ಲಿ
Keerthi Patil, ಅಂದ್ರೆ ಸಿನಿಮಾದಲ್ಲಿ ಈಗಾಗಲೇ 7 ವಂಡರ್ಸ್, 7 ಸ್ಟಾರ್ಸ್ ನ ರಿವೀಲ್ ಮಾಡಿದೀರಾ, 8th wonder ನ ತುಂಬಾ ಸರ್ಪ್ರೈಸ್ ಆಗಿಟ್ಟಿದ್ದೀರಾ. ಅಂದ್ರೆ ನಾನು ಹೇಳಕ್ ಹೊರಟಿರೋದು, ಇತ್ತೀಚೆಗಷ್ಟೇ ಸುದೀಪ್ ಸರ್ ಸುದ್ದಿಗೋಷ್ಠಿಯಲ್ಲಿ ಈ ಪ್ರಶ್ನೆ ಕೇಳಿದಾಗ ಪ್ರೇಮ್ ಅವರು ಅಷ್ಟು ಖರ್ಚು ಮಾಡಿ ಸುದ್ದಿಗೋಷ್ಠಿ ನಡೆಸ್ತಾರೆ, ಸೊ ಕೇಡಿನಲ್ಲಿ ನಾನು ಇದೀನೋ ಇಲ್ಲೋ ಪ್ರೇಮ್ ಅವ್ರನ್ನೇ ನೀನು ಈ ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ರು.
ಅದನ್ನ ಯಾವ್ದಾದ್ರು ಅದು ನಿಜನೇ ಆದ್ರೆ ನಾನು ಅವ್ರನ್ನೇ ಸಾರ್ನೆ ಕರ್ಕೊಂಡು ಕೂರಿಸ್ತೀನಿ, ಯಾವಾಗ್ಲೇ ಅವ್ರು ಕೇಳೋರಂತ.
ಸರ್, ಇದರ ಇಲ್ಲ ಅದನ್ನ ಹೇಳಿದ್ರೆ ಚೆನ್ನಾಗಿರುತ್ತೆ.
ಅಲ್ಲ, ಅದು ನಾನು ಅದನ್ನ ಹೇಳ್ತಾ ಇರೋದು, ನಾನು ಇದ್ರೆ ನಾನು ಖಂಡಿತವಾಗ್ಲೂ ಅವ್ರನ್ನೇ ಕರ್ಕೊಂಡು ಕೂರಿಸ್ತೀನಿ.
You can clue sir, clue ಕೊಡ್ಬೋದಲ್ವಾ?
ಏನ್ ಕ್ಲೂ ಕೊಡ್ತೀಯಪ್ಪ? ಇದ್ರೆ ನಾನು ಹೇಳ್ದಲ್ಲ, ಇದ್ರೆ ಕೂರಿಸ್ತೀನಿ ಖಂಡಿತ ಆಗ್ಲಿ.
ಸರ್, ಜುಲೈ 17 ಶೂಟಿಂಗ್ ಮಾಡ್ತಾ ಇದ್ರಲ್ಲ ಸರ್ ಸುದೀಪ್ ಜೊತೆ.
ರಿಲೀಸ್ ನಾವೆಲ್ಲ ಕಷ್ಟಪಟ್ಟು ಆಡಿಟ್ಗೆ ಬಂದ್ಬಿಡ್ತೀವಿ.
ಅಲ್ಲ, ಎಷ್ಟು ಇನ್ಫಾರ್ಮೇಶನ್ಸ್ I think ಎಲ್ಲ.